ಕನ್ನಡ ಮಾಧ್ಯಮದಲ್ಲಿ 4 ಬಾರಿ ಮುಖ್ಯ ಪರೀಕ್ಷೆಯನ್ನು ಬರೆದು ಮೂರನೇ ಬಾರಿ ಸಂದರ್ಶನ ಆಯ್ಕೆಗೆ ಹೋಗ್ತಿರುವ ನಾನು UPSC ಪರೀಕ್ಷೆ 3 ಹಂತದಲ್ಲಿ ನಡೆಯುತ್ತೆ: ಪ್ರಿಲಿಮ್ಸು, ಮೇನ್ಸು ಮತ್ತು ಇಂಟರ್ವ್ಯೂ. ಮೇನ್ ಸ್ಟೇಜಲ್ಲಿ ಕ್ವಶನ್ನು ಹಿಂದಿ ಮತ್ತು ಇಂಗ್ಲೀಷಲ್ಲಿರುತ್ತೆ, ಉತ್ತರವನ್ನು ಕನ್ನಡದಲ್ಲಿ ಬರೆಯಲು ಸಾಧ್ಯ. ನಾನು ಬರೆದಿದ್ದೀನಿ. ತರಬೇತಿಯನ್ನು ತುಂಬ ಪರಿಣಾಮಕಾರಿಯಾಗಿ ನೀಡತಕ್ಕಂಥ ಇನ್ಸ್ಟಿಟ್ಯೂಷನ್ ನನಗೆ ಇರುವಂತಹ ಜ್ಞಾನದಲ್ಲಿ ಅರುಣಾ ಐಎಎಸ್ ಅಕಾಡೆಮಿ ಇದೆ. ಆನ್ಲೈನ್ ಎಜುಕೇಷನಲ್ಲಿ ನನಗೆ ಸಂಬಂಧಪಟ್ಟಂಗೆ ಅರುಣಾ ಐಎಎಸ್ ಅವರು ತುಂಬ ಚೆನ್ನಾಗಿ ಮಾಡ್ತಾರೆ. ಅರುಣಾ ಐಎಎಸ್ ಅಕಾಡೆಮಿ ನಾನು ನೋಟ್ಸ್ ನೋಡಿದ್ದೀನಿ. ನಂಗೆ ಅವರ ಎನ್ವೈರ್ಮೆಂಟು ಎಕಾಲಜಿ ಪುಸ್ತಕವನ್ನು ನಾನೇ ಖುದ್ದು ಇದನ್ನು ಓದಿದ್ದೀನಿ. ಮುಂದೆ ಗುರಿ, ಹಿಂದೆ ಗುರು ಇದ್ದರೆ ಮಾತ್ರ ನಾವು ಯಶಸ್ವಿ ಆಗಲು ಸಾಧ್ಯ. ನಿಮಗೆ ಗುರಿ ಆಲ್ರೆಡಿ ಇದೆ, ಆದರೆ ಗುರುವಿನ ಅವಶ್ಯಕತೆ ಇದೆ. ಕರೆಂಟ್ ಅಫೇರ್ಸ್ಗೆ ಸಂಬಂಧಪಟ್ಟಂಗೆ ವಿಷನ್ ಮ್ಯಾಗಝಿನ್ ತುಂಬ ಚೆನ್ನಾಗಿ ಮೂಡಿ ಬರುತ್ತೆ. ಡಿಗ್ರಿ ಫೈನಲ್ ಇರತಕ್ಕಂಥ ವಿದ್ಯಾರ್ಥಿಗಳು ಒಂದು ವರ್ಷದಿಂದ, ಅಂದರೆ ಡಿಗ್ರಿ ಸೆಕೆಂಡ್ ಇಯರ್ ಮುಗಿದ ಕ್ಲಾಸಿಂದ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿದರೆ. ನಮಸ್ಕಾರ, ಇದು Shantappa Jaddemmanavar, sub inspector, Bengaluru. Kannada ಮಾಧ್ಯಮದಲ್ಲಿ 4 ಬಾರಿ ಮುಖ್ಯ ಪರೀಕ್ಷೆಯನ್ನು ಬರೆದು ಮೂರನೇ ಬಾರಿ ಸಂದರ್ಶನ ಆಯ್ಕೆಗೆ ಹೋಗ್ತಿರುವ ನಾನು ನನ್ನ ಅನುಭವದಲ್ಲಿ ಕೆಲವೊಂದು ಪ್ರಶ್ನೆಗಳಿದ್ದಾವೆ. ಭಾಳಷ್ಟು ವಿದ್ಯಾರ್ಥಿಗಳು ಕನ್ನಡ ಮಾಧ್ಯಮದಲ್ಲಿ UPSC ಪರೀಕ್ಷೆಯನ್ನು ಬರೀಬಹುದಾ, ಅದು ಯಾವ ಸ್ಟೇಜಲ್ಲೂ ಯಾವ ಹಂತದಲ್ಲಿದೆ, ಪುಸ್ತಕಗಳು ಏನಿದೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಗೊಂದಲಗಳಿವೆ, ಸಾಕಷ್ಟು ಪ್ರಶ್ನೆಗಳಿವೆ. ಈ ಕುರಿತಂತೂ ನನ್ನ ಅನುಭವದಲ್ಲಿ ಮತ್ತು ನನ್ನ ಜ್ಞಾನಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಉತ್ತರಗಳಿಗೆ ಉತ್ತರ ನೀಡೋಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಮೊದಲನೇದಾಗಿ UPSC ಪರೀಕ್ಷೆ 3 ಹಂತದಲ್ಲಿ ನಡೆಯುತ್ತೆ: ಪ್ರಿಲಿಮ್ಸು, ಮೇನ್ಸು ಮತ್ತು ಇಂಟರ್ವ್ಯೂ. ಸೊ ಪ್ರಿಲಿಮ್ಸ್ ಅಂತಕ್ಕಂಥದ್ದು ಇಂಗ್ಲೀಷಲ್ಲೇ ಇರುತ್ತೆ, ಅಲ್ಲಿ ಇಂಗ್ಲೀಷಲ್ಲಿ ಪ್ರಶ್ನೆಗಳಿರ್ತವೆ, ನಾವು ಅದು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತೆ, ಅದಕ್ಕೆ ಟಿಕ್ ಹಾಕಬೇಕಾಗುತ್ತೆ. ಪ್ರಿಲಿಮ್ಸಲ್ಲಿ 2 ಪೇಪರು, ಒಂದು ಜನರಲ್ ಸ್ಟಡೀಸು, ಎರಡನೇದು CSAT. CSAT qualifying in nature ಇರುತ್ತೆ. 33% ಮಾರ್ಕ್ಸ್ ಬಂದರೆ ತಾವು GS paper ಮಾರ್ಕ್ಸನ್ನು ಕನ್ಸಿಡರ್ ಮಾಡ್ತಾರೆ UPSC ಅವರು. ಇದಾದ ನಂತರದಲ್ಲಿ GS ಇರುತ್ತೆ ಮೇನ್ ಸ್ಟೇಜಲ್ಲಿ. ಮೇನ್ ಸ್ಟೇಜಲ್ಲಿ ಕ್ವಶನ್ನು ಹಿಂದಿ ಮತ್ತು ಇಂಗ್ಲೀಷಲ್ಲಿರುತ್ತೆ, ಉತ್ತರವನ್ನು ಕನ್ನಡದಲ್ಲಿ ಬರೆಯಲು ಸಾಧ್ಯ. ನಾನು ಬರೆದಿದ್ದೀನಿ, ಸತತವಾಗಿ 4 ಬಾರಿ ಮೇನ್ಸನ್ನು ಕನ್ನಡ ಮಾಧ್ಯಮದಲ್ಲೇ ಬರೆದಂತಹ ವ್ಯಕ್ತಿ ನಾನಾಗಿದ್ದೇನೆ. ಇದಾದ ನಂತರದಲ್ಲಿ ಮೇನ್ಸಲ್ಲಿ SA, GS 1, 2, 3, 4 ಮತ್ತು ಕನ್ನಡ ಲಿಟ್ರೇಚರ್ ಪೇಪರ್ಗಳು ಇರುತ್ತೆ. ಸೊ ಮೇನ್ಸಲ್ಲಿ ಉತ್ತಮ ಅಂಕಗಳನ್ನು ಪಡೆದವರು ಇಂಟರ್ವ್ಯೂ ಸ್ಟೇಜ್ಗೆ ಕ್ವಾಲಿಫೈ ಆಗ್ತಾರೆ. ಇಂಟರ್ವ್ಯೂ ಡೆಲ್ಲಿಯಲ್ಲಿ ನಡೆಯಲಿದ್ದು, ಡೆಲ್ಲಿಯಲ್ಲೂ ಸಹ ಇಂಟರ್ವ್ಯೂವನ್ನು ನೀವು ಕನ್ನಡ ಮಾಧ್ಯಮದಲ್ಲಿ ನೀಡಬಹುದು. ನೀವು ಕನ್ನಡ ಮಾಧ್ಯಮದಲ್ಲಿ ಸಂದರ್ಶನವನ್ನು ಎದುರಿಸುವಂತಹ ಅಭ್ಯರ್ಥಿಗಳಿಗೆ ಕನ್ನಡವನ್ನು ಭಾಷಾಂತರಿಸಲು ಅಲ್ಲಿ ಭಾಷಾಂತರಕಾರರು ಬಂದಿರ್ತಾರೆ. ನಾನು ಫಸ್ಟ್ ಟೈಮು ಇಂಟರ್ವ್ಯೂ ಕೊಟ್ಟಾಗ ನಾನು ಕನ್ನಡದಲ್ಲೇ ಕೊಟ್ಟಿದ್ದೆ. ಅದಕ್ಕೆ ಭಾಷೆಯನ್ನು ಅನುವಾದ ಮಾಡಲು, ಭಾಷೆಯನ್ನು ಟ್ರಾನ್ಸ್ಲೇಷನ್ ಮಾಡಲು ಒಬ್ಬ ಅತ್ಯುತ್ತಮವಾದಂತಹ ಒಂದು ಭಾಷಾನುವಾದಕರರು ನಮಗೆ UPSC ಏನು ಮಾಡುತ್ತೆ, ನೀಡುತ್ತೆ. ಇದು 3 ಹಂತದಲ್ಲಿ UPSC exam ನಡೆಯುವಂತಹ ಒಂದು ಕ್ರಮ.
ಇದಾದ ನಂತರದಲ್ಲಿ ಪುಸ್ತಕಗಳಿಗೆ ಸಂಬಂಧಪಟ್ಟಂತೆ ಒಂದು ಇಲ್ಲಿ ಬೇಸಿಕ್ ರೂಲ್ಸ್ ಏನಂತಂದರೆ, ಕನ್ನಡ ಮಾಧ್ಯಮ ಪುಸ್ತಕಗಳ ಜೊತೆಗೆ ಇಂಗ್ಲೀಷ್ ಮಾಧ್ಯಮದ ಪುಸ್ತಕಗಳನ್ನು ಸಹ ಓದಬೇಕಾಗುತ್ತೆ. ಇದಾದ ನಂತರದಲ್ಲಿ ಬಹುತೇಕ ಈ ಆಧುನಿಕ ಯುಗದಲ್ಲಿ 21ನೇ ಶತಮಾನದಲ್ಲಿ ಕನಿಷ್ಠ ಇಂಗ್ಲೀಷ್ ಜ್ಞಾನ ಇರುತ್ತೆ, ಎಲ್ರಿಗೂ ಇರುತ್ತೆ. ವಿಶೇಷವಾಗಿ BA ಮಾಡಿದ್ರೂ ಸಹ ಇಂಗ್ಲೀಷ್ ಓದಲೇಬೇಕಾಗುತ್ತೆ. ಕನಿಷ್ಠ ಇಂಗ್ಲೀಷ್ ಜ್ಞಾನ ಉಳ್ಳಂತಹ ಯಾವುದೇ ಒಬ್ಬ ವ್ಯಕ್ತಿ ಕನ್ನಡ ಮಾಧ್ಯಮದಲ್ಲಿ ಪರೀಕ್ಷೆ ಬರೆಯಲು ಅರ್ಹವಾಗ್ತಾನೆ. ಬಹಳಷ್ಟು ಜನ ಕೇಳ್ತಾರೆ, ತರಬೇತಿ ಅವಶ್ಯಕತೆ ಇದೆಯಾ ಅಥವಾ ಇಲ್ಲ ಅಂತ ಅಂತಾರೆ. ನನಗನ್ಸಿದ ಮಟ್ಟಿಗೆ ಗ್ರಾಮೀಣ ಭಾಗದಿಂದ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಮೌಲ್ಯಯುತವಾದ ಮತ್ತು ಗುಣಮಟ್ಟದವಾದ ಶಿಕ್ಷಣ ನಮ್ಮ ಹಳ್ಳಿ ಶಾಲೆಗಳಲ್ಲಿ ಲಭ್ಯವಾಗಿರುವುದಿಲ್ಲ. ಆದ್ದರಿಂದ ತರಬೇತಿಯನ್ನು ತೆಗೆದುಕೊಳ್ಳೋದ್ರಲ್ಲಿ ಯಾವುದೇ ಥರದ ತಪ್ಪಿಲ್ಲ. ತರಬೇತಿಯನ್ನು ತೆಗೆದುಕೊಂಡ್ರೆ ನಿಮ್ಮ ಪ್ರಿಪ್ರೇಷನ್ ಏನಾಗುತ್ತೆ, ಈಸಿ ಆಗುತ್ತೆ. ಇದು ತುಂಬ ವಾಸ್ತವ. ಭಾಳಷ್ಟು ಯಶಸ್ವಿ ವಿದ್ಯಾರ್ಥಿಗಳು ಹೇಳ್ತಾರೆ, ನಾವು ಕೋಚಿಂಗ್ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ. ಅಂದರೆ ಅವರು ಓದಿದಂತಹ ಕ್ರಮ, ಓದಿದಂತಹ ಶಾಲೆಗಳ ಮೇಲೆ ಅದು ಡಿಪೆಂಡ್ ಆಗುತ್ತೆ. ಈ ಕನ್ನಡ ಮಾಧ್ಯಮ ಮತ್ತು ಗ್ರಾಮೀಣ ವಿದ್ಯಾರ್ಥಿಗಳಲ್ಲಿ ಬಹುತೇಕ ಹಳ್ಳಿಗಳಲ್ಲಿ ಒಬ್ಬೇ ಒಬ್ಬ ಶಿಕ್ಷಕರಿಂದ ಶಾಲೆಗಳು ರನ್ ಆದಂತಹ ಸಂದರ್ಭಗಳನ್ನು ನಾನು ಎದುರಿಸಿದ್ದೀನಿ, ನೀವೆಲ್ಲ ಎದುರಿಸಿರ್ತೀರಿ. ಆದ್ದರಿಂದ ತರಬೇತಿ ತೆಗೆದುಕೊಂಡ್ರೆ ನಿಮ್ಮ ಪ್ರಿಪ್ರೇಷನ್ನಲ್ಲಿ ಒಂದು ಗುಣಮಟ್ಟತೆ ಬರುತ್ತೆ, ನಿಮ್ಮ ಪ್ರಿಪ್ರೇಷನ್ನು ತುಂಬ ಸರಳವಾಗುತ್ತೆ. ಸೊ ಈ ನಿಟ್ಟಿನಲ್ಲಿ ತರಬೇತಿ ತುಂಬ ಅವಶ್ಯಕತೆ ಅಂತ ನಾನು ಭಾವಿಸಿದ್ದೀನಿ. ನಂತರದಲ್ಲಿ ಈ ತರಬೇತಿಗೆ ಸಂಬಂಧಪಟ್ಟಂಗೆ ಯಾವುದಾದ್ರೂ ಇನ್ಸ್ಟಿಟ್ಯೂಷನ್ ಇದೆ ಅಂತ ಕೇಳಿದರೆ, ನನಗೆ ಅನಿಸಿದ ಮಟ್ಟಿಗೆ ಇಂಗ್ಲೀಷಲ್ಲಿ ಸಾಕಷ್ಟು ಇನ್ಸ್ಟಿಟ್ಯೂಷನ್ ಸಿಗುತ್ತೆ ನಿಮಗೆ. ಹಳ್ಳಿಯಿಂದ ಹಿಡಿದು ಡೆಲ್ಲಿಯವರೆಗೂ ಸಾಕಷ್ಟು ಇನ್ಸ್ಟಿಟ್ಯೂಷನ್ಸು ನಾವು ಇಂಗ್ಲೀಷಲ್ಲಿ ನೀಡ್ತಿದ್ದಾರೆ. ಆದರೆ ಕನ್ನಡ ಮಾಧ್ಯಮಕ್ಕೆ ಸಂಬಂಧಪಟ್ಟಂತೆ ಕನ್ನಡ ಮಾಧ್ಯಮದಲ್ಲಿ ಮತ್ತು ಇಂಗ್ಲೀಷ್ ಮಾಧ್ಯಮದಲ್ಲಿ ತರಬೇತಿಯನ್ನು ತುಂಬ ಪರಿಣಾಮಕಾರಿಯಾಗಿ ನೀಡತಕ್ಕಂಥ ಇನ್ಸ್ಟಿಟ್ಯೂಷನ್ ನನಗೆ ಇರುವಂತಹ ಜ್ಞಾನದಲ್ಲಿ ಅರುಣಾ ಐಎಎಸ್ ಅಕಾಡೆಮಿ ಇದೆ. ಅರುಣಾ ಐಎಎಸ್ ಅಕಾಡೆಮಿ ನಾನು ನೋಟ್ಸ್ ನೋಡಿದ್ದೀನಿ, ಈಗ ಅವರ ಎನ್ವೈರ್ಮೆಂಟು ಎಕಾಲಜಿ ಪುಸ್ತಕವನ್ನು ನಾನೇ ಖುದ್ದು ಇದನ್ನು ಓದಿದ್ದೀನಿ. ತುಂಬ ಅರ್ಥಪೂರ್ಣವಾದಂತಹ ಒಂದು ಟ್ರಾನ್ಸ್ಲೇಷನ್ ಕಂಡು ಬರುತ್ತೆ, ಒಂದು ನಮ್ಮ ವಿಷಯವನ್ನು ಓದಿಸ್ಕೊಂಡು ಹೋಗುತ್ತೆ, ಪರಿಣಾಮಕಾರಿಯಾಗಿ ನಮ್ಮ ಮನಸ್ಸನ್ನು ಮುಟ್ಟುವಂತಹ ಮೆಟೀರಿಯಲ್ಗಳನ್ನು ಅವರು ಕೊಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಸೊ ಮಾರ್ಕೆಟಲ್ಲಿ ಒಂದು ಬದ್ಧತೆಯನ್ನು ಇಟ್ಟುಕೊಂಡು ವಿದ್ಯಾರ್ಥಿಗಳಿಗೆ ನ್ಯಾಯವನ್ನು ನೀಡುವ ನಿಟ್ಟಿನಲ್ಲಿ ಒಂದು ಕನ್ನಡ ಮಾಧ್ಯಮ, ವಿಶೇಷ ಗ್ರಾಮೀಣ ಮತ್ತು ಮಹಿಳಾ ವಿದ್ಯಾರ್ಥಿಗಳನ್ನು ಗಮನದಲ್ಲಿಟ್ಟುಕೊಂಡು IAS ತರಬೇತಿಯನ್ನು ಪರಿಣಾಮಕಾರಿಯಾಗಿ ನೀಡುವಂತಹ ಸಂಸ್ಥೆ ಅರುಣಾ ಐಎಎಸ್ ಸಂಸ್ಥೆ ಆಗಿದೆ. ತಾವೆಲ್ಲ ಮಾರ್ಕೆಟಲ್ಲಿ ಅವರ ಮೆಟೀರಿಯಲ್ ಸಿಗುತ್ತೆ, ನೀವು ವೆರಿಫೈ ಮಾಡಿ, ಚೆಕ್ ಮಾಡಿ. ಸೊ ಚೆಕ್ ಮಾಡಿದಾಗ ಅವರ ಒಂದು ಗುಣಮಟ್ಟತೆಯನ್ನು ನೀವು ಕಾಣಬಹುದು. ಅರುಣಾ IAS ಅಕಾಡೆಮಿಯಲ್ಲಿ ತರಬೇತಿಯನ್ನು ತೆಗೆದುಕೊಂಥದ್ದು ಈಗ ಸದ್ಯದ ಮಟ್ಟಿಗೆ ತುಂಬ ವಾಸ್ತವದಲ್ಲಿ ತುಂಬ ಚೆನ್ನಾಗಿರುವಂತಹ ಅಂಶ ಎನ್ನುವುದು ನನ್ನ ಅಭಿಪ್ರಾಯ. ಈ ನಿಟ್ಟಿನಲ್ಲಿ ಅವರು ಕನ್ನಡ ಲಿಟ್ರೇಚರ್ ಕೊಡ್ತಾರೆ, GS ಕೊಡ್ತಾವ್ರೆ. ಅಂದರೆ GSಗೆ ಸಂಬಂಧಪಟ್ಟಂಗೆ, ಪ್ರಿಲಿಮ್ಸು ಮೇನ್ಸ್ಗೆ ಸಂಬಂಧಪಟ್ಟಂತೆ ಸಾಕಷ್ಟು ಕ್ಲಾಸ್ಗಳು ಮಾಡ್ತಾ ಇದ್ದಾರೆ. ಸೊ ಎಷ್ಟು ನೀವು ಜ್ಞಾನವನ್ನು ಪಡ್ಕೊಳ್ತೀರೋ ಅಷ್ಟು ನೀವು ಈ ಪರೀಕ್ಷೆಯಲ್ಲಿ ಯಶಸ್ವಿಯಾಗಲು ಸಾಧ್ಯ. ಈ ಮಟ್ಟದ ಒಂದು ಬದ್ಧತೆ, ಪರಿಣಾಮಕಾರತೆ ಮತ್ತು ವಸ್ತುನಿಷ್ಠತೆಯಿಂದ ಒಂದು ತರಬೇತಿಯನ್ನು IASಗೆ ನೀಡುವಂತಹ ಸಂಸ್ಥೆ ಅರುಣಾ IAS ಆಗಿದೆ. ನೋಟ್ಸಿಗೆ ಸಂಬಂಧಪಟ್ಟಂಗೆ ಮತ್ತು ಬುಕ್ಸಿಗೆ ಸಂಬಂಧಪಟ್ಟಂಗೆ ತಮಗೆಲ್ಲ ಗಂಗಾಧರ್ ಬುಕ್ ಗೊತ್ತಿರುತ್ತೆ. ತದನಂತರದಲ್ಲಿ ಸದಾಶಿವ ಪುಸ್ತಕ ಓದಬೇಕಾಗುತ್ತೆ. ಬಹಳಷ್ಟು ಬಾರಿ ಈ ಒಂದು ಮಾರ್ಕೆಟಲ್ಲಿ ಏನಾಗುತ್ತೆ ಅಂತಂದರೆ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗ್ತದೆ. ಏನಂತಂದರೆ ಇಂಗ್ಲೀಷ್ ಮೆಟೀರಿಯಲ್ ತರ್ತಾರೆ, ಅದನ್ನು ಗೂಗಲ್ ಟ್ರಾನ್ಸ್ಲೇಷನ್ ಮಾಡ್ತಾರೆ, ತದನಂತರದಲ್ಲಿ ವಿದ್ಯಾರ್ಥಿಗಳು ಕೊಡ್ತಾರೆ. ಗೂಗಲ್ ಟ್ರಾನ್ಸ್ಲೇಷನ್ನು ಓದುವುದು ಒಂದೇ, ತದನಂತರದಲ್ಲಿ ನೀರಿಳಿಯದ ಬಾಯಿನಲ್ಲಿ ಕಡುಬನ್ನು ತುರುಕೋದು ಒಂದೇ ಆಗುತ್ತೆ. ಏನಕ್ಕಂತಂದರೆ ಗೂಗಲ್ ಟ್ರಾನ್ಸ್ಲೇಷನ್ ನಮ್ಮ ಮನಸ್ಸಿಗೆ ಕಿರಿಕಿರಿನುಂಟು ಮಾಡುತ್ತೆ. ಈ ನಿಟ್ಟಿನಲ್ಲಿ ನಾವು ನೋಡ್ಬೇಕಂತಂದರೆ ಈಗ ನಮಗೆ ಫಿಸಿಕಲ್ ಜಿಯೋಗ್ರಫಿ ಅಂತ ಇವರು ಅರುಣೋದಯ ಬಿಟ್ಟಿದ್ದಾರೆ. ನಾನು ಮಾರ್ಕೆಟಲ್ಲಿ ನೋಡಿಕೊಂಡಾಗ ನಾನು ವೆರಿಫೈ ಮಾಡಿದೆ. ಫಸ್ಟ್ ನನಗೆ ಅದು ಇಷ್ಟ ಆದಾಗ ಮಾತ್ರ ನಾನು ಬೇರೆಯವ್ರಿಗೆ ರೆಫರ್ ಮಾಡ್ತೀನಿ. ಸೊ ಈ ನಿಟ್ಟಿನಲ್ಲಿ ಇದು ಪಕ್ಕಾ ಒಂದು ಟ್ರಾನ್ಸ್ಲೇಷನ್ ಭಾವಾನುವಾದ ಆಗಿದೆ. ಮತ್ತು ಕನ್ನಡ ಭಾಷೆಯ ಜಯಮಾನಕ್ಕೆ ತಕ್ಕಂತೆ ಇದನ್ನೇನು ಮಾಡಿದ್ದಾರೆ, ಟ್ರಾನ್ಸ್ಲೇಷನ್ ಮಾಡಿ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿದ್ದಾರೆ. ನೀವು ಅರುಣಾ ಐಎಎಸ್ಗೆ ಸಂಬಂಧಪಟ್ಟಂಗೆ ಇತ್ತೀಚಿನ ಮೆಟೀರಿಯಲ್ಗಳು ತುಂಬ ಏನಾಗಿದೆ, ಪರಿಣಾಮಕಾರಿಯಾಗಿ ಬಂದಿದ್ದಾವೆ. ತಾವು ಈ ಮೆಟೀರಿಯಲ್ ಓದ್ಬೋದು. ಇದಾದ ನಂತರದಲ್ಲಿ ಟೆಸ್ಟ್ ಸೀರೀಸ್ ತೊಗೋಬೇಕಾಗುತ್ತೆ, ಮೇನ್ಸ್ ಟೆಸ್ಟ್ ಸೀರೀಸ್ ತೊಗೋಬೇಕಾಗುತ್ತೆ, ಪ್ರಿಲಿಮ್ಸ್ ಟೆಸ್ಟ್ ಸೀರೀಸ್ ತೊಗೋಬೇಕಾಗುತ್ತೆ. ಟೆಸ್ಟ್ ಸೀರೀಸ್ ತೊಗೋದ್ರ ಜೊತೆಗೆ ಮೆಂಟರ್ಶಿಪ್ಪು ಸಿಗುತ್ತೆ. ಸೊ ನಿಮಗೆ ಒಬ್ಬ ಉತ್ತಮ ಗುರು ಇರಲೇಬೇಕಾಗುತ್ತೆ. ಏನಕ್ಕಂತಂದರೆ ನಮ್ಮ ಮುಂದೆ ಗುರಿ, ಹಿಂದೆ ಗುರು ಇದ್ದರೆ ಮಾತ್ರ ನಾವು ಯಶಸ್ವಿ ಆಗಲು ಸಾಧ್ಯ. ನಿಮಗೆ ಗುರಿ ಆಲ್ರೆಡಿ ಇದೆ, ಆದರೆ ಗುರುವಿನ ಅವಶ್ಯಕತೆ ಇದೆ. ಸೊ ಅಂತಹ ಗುರು ಸಹ ಅವನು ಸಾಕಷ್ಟು ಒಂದು ಸಾಮರ್ಥ್ಯ, ಕೆಪಬಿಲಿಟಿ ಇರತಕ್ಕಂಥ ಗುರುಗಳನ್ನು ನೀವು ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಸಾಕಷ್ಟು ವಿದ್ಯಾರ್ಥಿಗಳು ಏನು ಮಾಡ್ತಾರೆ ಅಂತಂದರೆ, specially teachers, village accountants, next PDOಗಳು UPSC exam prepare ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆಲ್ಲ ಈಗ ಭಾಳಷ್ಟು ಇನ್ಸ್ಟಿಟ್ಯೂಷನ್ಗಳು ಏನು ಮಾಡ್ತವೆ, ಆನ್ಲೈನ್ ಎಜುಕೇಷನು ಸಹ ಕೊಡ್ತಾ ಇದ್ದಾರೆ. ಸೊ ಅಂತಹ ಆನ್ಲೈನ್ ಎಜುಕೇಷನಲ್ಲಿ ನನಗೆ ಸಂಬಂಧಪಟ್ಟಂಗೆ ಈಗ ಅರುಣಾ ಐಎಎಸ್ ಅವರು ತುಂಬ ಚೆನ್ನಾಗಿ ಮಾಡ್ತಾರೆ. ಏನಪ್ಪ ಅಂತಂದರೆ ಈಗ ಅವರು ನಿಮಗೆ ಸರ್ವಿಸ್ ಕೊಡೋಕೆ ರೆಡಿ ಇದ್ದಾರೆ, ನೀವು ಸರ್ವಿಸನ್ನು ತೆಗೆದುಕೊಳ್ಳೋಕೆ ಸಾಮರ್ಥ್ಯ ಇರಬೇಕು. ಬಹುತೇಕವಾಗಿ ಏನಾಗುತ್ತೆ ಅಂತಂದರೆ ಆ ಇನ್ಸ್ಟಿಟ್ಯೂಷನ್ ಚೆನ್ನಾಗಿದೆಯಾ, ಈ ಇನ್ಸ್ಟಿಟ್ಯೂಷನ್ ಚೆನ್ನಾಗಿದೆಯಾ ಅಂತ ನಾವು ಕೇಳ್ಕೊತ ಹೋಗೋದ್ರಲ್ಲೇ ಈ ಪ್ರಿಪ್ರೇಷನ್ ಮಾಡೋದನ್ನು ಬಿಡ್ತಾ ಇದ್ದೀವಿ. ಸೊ ನನ್ನ ಅನುಭವದಲ್ಲಿ ಅರುಣಾ ಐಎಎಸ್ ಅವರು ನಿಮಗೆ ಬೆಳಗ್ಗೆ 8 ಗಂಟೆಯಿಂದ ರಾತ್ರಿ 8 ಗಂಟೆವರೆಗೂ ಓದಿಸ್ತವ್ರೆ, ಓದಬೇಕು. ಕರೆಂಟ್ ಅಫೇರ್ಸ್ಗೆ ಸಂಬಂಧಪಟ್ಟಂಗೆ ವಿಷನ್ ಮ್ಯಾಗಝಿನ್ ತುಂಬ ಚೆನ್ನಾಗಿ ಮೂಡಿ ಬರುತ್ತೆ, ಮಂತ್ಲಿ ಮ್ಯಾಗಝಿನ್ ಮೂಡಿ ಬರುತ್ತೆ. ತದನಂತರದಲ್ಲಿ ಪ್ರಿಲಿಮ್ಸಿಗೆ ಸಂಬಂಧಪಟ್ಟಂಗೆ PT 365 ಬಿಡುಗಡೆ ಮಾಡ್ತಾರೆ, ಮೇನ್ಸಿಗೆ ಸಂಬಂಧಪಟ್ಟಂಗೆ ಮೇನ್ಸ್ 365 ಬಿಡುಗಡೆ ಮಾಡ್ತಾರೆ. ಸೊ ಈ ಒಂದು ಮ್ಯಾಗ್ಝಿನು ಕರೆಂಟ್ ಅಫೇರ್ಸ್ಗೆ ನಿಮಗೆ ಎಲ್ಲ ಆಯಾಮದಿಂದಲೂ ತಮ್ಮ ಅವಶ್ಯಕತೆಯನ್ನು ಪೂರೈಸುತ್ತದೆ. ಅದಾದ ನಂತರದಲ್ಲಿ ಫೋರಮ್ ಐಎಎಸ್ ಅವ್ರದ್ದು ಸಹ ತುಂಬ ಚೆನ್ನಾಗಿ ಮೂಡಿ ಬರ್ತದೆ. ಸೊ ಈ ಒಂದು ಎರಡು ಇನ್ಸ್ಟಿಟ್ಯೂಷನ್ನ ಮೆಟೀರಿಯಲ್ ಸಹ ತಾವು ಉಪಯೋಗಿಸ್ಕೊಳ್ಬೋದು. ಕನ್ನಡದಲ್ಲಿ DK Balaji ಪುಸ್ತಕ ಒಂದು ಎಥಿಕ್ಸ್ಗೆ ತುಂಬ ಚೆನ್ನಾಗಿ ಮೂಡಿ ಬಂದಿದೆ, ಆ ಪುಸ್ತಕವನ್ನು ತೆಗೆದುಕೊಳ್ಬೋದು. ಇದಾದ ನಂತರದಲ್ಲಿ ಎಸ್ಸೆಗೆ ಸಂಬಂಧಪಟ್ಟಂಗೆ ಈವರೆಗೂ ಯಾವುದೇ ಥರದ ಒಂದು ಉತ್ತಮ ಪುಸ್ತಕ ಕನ್ನಡದಲ್ಲಿ ಲಭ್ಯ ಇಲ್ಲ. ಸೊ ತಾವ್ಯಾರಾದರೂ ಎಸ್ಸೆಗಳನ್ನು ಬರೆದು ಕಳಿಸಿದರೆ ನಾನೇ ಪರ್ಸನಲ್ ಆಗಿ ನಿಮಗೆ ಇವ್ಯಾಲ್ಯೂಯೇಟ್ ಮಾಡಿಕೊಡ್ತೀನಿ. ಈಗ UPSC exam ಏನಿದೆ ಅದು ಡಿಗ್ರಿ ಫೈನಲ್ ಇಯರ್ ಅವರು ಪರೀಕ್ಷೆ ಬರೆಯೋಕ್ಕೆ ಎಲಿಜಿಬಲ್ ಆಗ್ತಾರೆ. ಆದ್ದರಿಂದ ಡಿಗ್ರಿ ಫೈನಲ್ ಇಯರ್ ಇರ್ತಕ್ಕಂಥ ವಿದ್ಯಾರ್ಥಿಗಳು ಒಂದು ವರ್ಷದಿಂದ ಅಂದರೆ ಡಿಗ್ರಿ ಸೆಕೆಂಡ್ ಇಯರ್ ಮುಗಿದ ಕ್ಲಾಸಿಂದ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿದರೆ ಪ್ರಿಲಿಮ್ಸ್ ಎಕ್ಸಾಮ್ಗೆ ತಾವು ಖಂಡಿತ ಅರ್ಹರಾಗ್ತೀರಿ ಮತ್ತು ಪಾಸ್ ಆಗೋಕ್ಕೆ ಸಾಮರ್ಥ್ಯ ಇರುತ್ತೆ. ಈ ನಿಟ್ಟಿನಲ್ಲಿ ತಾವು ಡಿಗ್ರಿ ಫಸ್ಟ್ ಇಯರಿಂದನೇ ಎಕ್ಸಾಮ್ ಪ್ರಿಪ್ರೇಷನ್ ಮಾಡಿದರೆ ನಿಮಗೆ ಖಂಡಿತ ಹೆಲ್ಪ್ ಆಗುತ್ತೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈಗಲೇ ನಮ್ಮ Media Mind 24x7 channel ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ನ ಕ್ಲಿಕ್ ಮಾಡಿ.